ಪೂರ್ವಕವಾಗಿ ಸ್ವಾಗತಿಸಿದಂತಹ ಶಾಂತರಾಜ್ ಅವರು.
ಒಂದು ಅಗತ್ಯ, ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೊಳ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಇತಿಹಾಸ ತಜ್ಞರು ಅವರ ನಿಜವಾದಂತಹ ಸೇವೆಯನ್ನ, ಅವರ ತ್ಯಾಗವನ್ನ ಮರೆಮಾಚಿಸಿ ಆ ಒಂದು ಬ್ರಾಹ್ಮಣಶಾಹಿಯ ಒಂದು ಚಿಂತನೆಯಲ್ಲಿದ್ದಂತಹ ಒಂದು ಆ ಬ್ರಾಹ್ಮಣ್ಯದ ಒಂದು ವಿಚಾರವನ್ನ ಮಾತ್ರನೇ ಜನರೆಡೆಗೆ ತಗೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನ, ಇತಿಹಾಸವನ್ನ ದಾಖಲಿಸಿರ್ತಕ್ಕಂಥ ಒಂದು ಪ್ರಯತ್ನವನ್ನ ಆ ಹಿಂದಿನ ಇತಿಹಾಸಕಾರರು ಮಾಡಿದ್ದಾರೆ. ಅತಿ ಹೆಚ್ಚಾಗಿ ಅಧ್ಯಯನ ಮಾಡಿರ್ತಕ್ಕಂತಹ ನಮ್ಮ ನಂಜರಾಜ ಅರಸರವರು ಬಹಳ ವಿಸ್ತಾರ. ಇತ್ತೀಚಿನ ದಿನಗಳಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಸೇವೆಯನ್ನ ಜನರೆಡೆಗೆ ತಗೊಂಡು ಹೋಗ್ಬೇಕು ಅನ್ನುವಂತಹ ಒಂದು, ಆ ರೀತಿ ತಿಳಿಸ್ಬೇಕು ಅನ್ನುವಂತಹ ಒಂದು ಪ್ರಚಲಿತ ಹೆಚ್ಚಾಗ್ತಾ ಇದೆ. ಯಾಕೆ ಅಂತಂದ್ರೆ ವಿಶ್ವೇಶ್ವರಯ್ಯನವರ ಬಗ್ಗೆನೇ ಬಹಳ ಪ್ರಧಾನವಾಗಿ ಕನ್ನಂಬಾಡಿ ಅಂತ ಹೇಳಿದ್ರೆ ವಿಶ್ವೇಶ್ವರಯ್ಯ ಅನ್ನುವಂತಹ ರೀತಿಯಲ್ಲಿ ಮಾತ್ರ ಹೆಚ್ಚು ಬಿಂಬಿತ ಆಗ್ತಾ ಇರ್ತಕ್ಕಂಥದ್ದನ್ನ ಇಲ್ಲಿ ತನಕ ವಿಚಾರವನ್ನ ಹೇಳ್ತಾ ಇದ್ದಾರೆ. ಅವರು ಹಿಂದೆ ಮೊದಲ ಸ್ಥಾನದಲ್ಲಿ ಮದ್ರಾಸ್ ಬ್ರಾಹ್ಮಣರಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದ್ದಂತಹ ಒಂದು ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂತಹ ಮೈಸೂರು ಸಂಸ್ಥಾನದಲ್ಲಿರ್ತಕ್ಕಂತಹ ಒಂದು ಬ್ರಾಹ್ಮಣರಿಗೆ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಅದು ಒಂದು ರೀತಿ ಮೀಸಲಾತಿಗಾಗಿಯೇ ಹೋರಾಟ ಮಾಡಿದಂಥವ್ರು. ಆವಾಗ ಏನು ವಿಶ್ವೇಶ್ವರಯ್ಯನವರು ಪುಣೆಯಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿದ್ದಂತೆ ಅವರನ್ನ ಕರ್ಕೊಂಡು ಬಂದು ಇಲ್ಲಿ ಅವರ ಚೀಫ್ ಇಂಜಿನಿಯರ್ ಅನ್ನ ಮಾಡಿ, ಮತ್ತೆ ಆ ಮೊದಲಿನೂ ಕನ್ನಂಬಾಡಿಯನ್ನು ಕಟ್ಟಲಿಕ್ಕೆ ಟಿಪ್ಪು ಕೊಡುಗೆನೂ ಇದೆ. ಅದೇ ರೀತಿ ನಾಲ್ವಡಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆನೇ ಅತಿ ಹೆಚ್ಚಾಗಿರ್ತಕ್ಕಂಥದ್ದು.